ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಮನುಷ್ಯನ ಆಸೆಗಳಿಗೆ ಕೊನೆಯಿಲ್ಲದಿರಬಹುದು, ಆದರೆ ಆಸೆಗಳೊಡನೆ ತನ್ನ ಮಾತ್ರವಲ್ಲದೆ ಎಲ್ಲರ ಹಿತವನ್ನು ಸೇರಿಸಿದರೆ ಪುಣ್ಯಗಳ ಕೊನೆ ಇರುವುದಿಲ್ಲ. ಯಾರು ನಿನಗೆ ಏನು ನೀಡಬೇಕು, ನಿನಗೋಸ್ಕರ ಏನು ಮಾಡಬೇಕು ಎನ್ನುವುದನ್ನು ಅವರಿಗೇ ಬಿಟ್ಟು ಬಿಡು. ನೀನು ಏನು ನೀಡಬಹುದು, ಏನು ಮಾಡಬಹುದು, ಏನು ಸೃಷ್ಟಿಸಬಹುದು ಎನ್ನುವುದಕ್ಕೆ ಮಾತ್ರವೇ ಗಮನವನ್ನು ನೀಡು. ಏಕೆಂದರೆ ನೀನು ಸಮೃದ್ಧವಾಗಿರುವೆ. ನೀನು ಹೇರಳವಾಗಿ ನೀಡಬಹುದೆಂದು ನಂಬು. ನನ್ನ ಮಾರ್ಗದರ್ಶನವನ್ನು ಪಡೆದಿರುವ ನೀನು, ಎಲ್ಲ ದೇವರು ದೇವತೆಗಳ ಅನುಗ್ರಹವನ್ನು ಪಡೆದಿರುವ ನೀನು, ಹಣದಲ್ಲಾಗಲಿ ಗುಣದಲ್ಲಾಗಲಿ ಬಡವನಾಗಿ ಅಥವಾ ಬಡವಳಾಗಿರಲು ಸಾಧ್ಯವೇ? ನಿನ್ನ ಜೀವನದ ಎಲ್ಲ ಅಂಶಗಳಲ್ಲಿ ನಿನಗೆ ವಿಜಯವೇ ಎಂದು ನಂಬು. ವಿಜಯಿಯಾಗಲೆಂದೇ ನೀನು ಜನ್ಮಿಸಿರುವೆ. ನಿನ್ನ ನಂಬಿಕೆಯೇ ಎಲ್ಲ. ನೀನು ನಂಬುವುದು ನಿನ್ನ ಸತ್ಯವಾಗುತ್ತದೆ. ಸಂತೋಷವನ್ನು ಹರಡಿಸು. ನಿನ್ನ ಸಂತೋಷಕ್ಕೆ ನಾನು ಹೊಣೆ. ನಿನ್ನ ಮನಸ್ಸು ಎಲ್ಲ ಕಡೆ ಸುತ್ತಾಡಲು ಅದಕ್ಕೆ ಅನುಮತಿಯನ್ನು ನೀಡಬೇಡ. ನೀನು ಬೇಕಾದುದನ್ನು ನೀನು ಪಡೆಯಲು, ನಿನ್ನ ಸಾಧನೆಗಳು ದೊಡ್ಡದಾಗಿರಲು ತನ್ನ ಮೇಲೆ ಮಾತ್ರವೇ ಗಮನವನ್ನು ವಹಿಸು. ನನ್ನ ಮಗುವೇ, ನಿನ್ನ ಎಲ್ಲ ಸಾಧನೆಗಳಲ್ಲಿ ನಾನಿದ್ದೇನೆ, ಸದಾ ಇರುತ್ತೇನೆ. ನಿನಗೆ ನನ್ನ ಆಶೀರ್ವಾದವಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.